ಬಂದ ತಕ್ಷಣ ಖಂಡಿತ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ. ಏನಕ್ಕೆ ಅಂದ್ರೆ ನಾವು ಸಿನಿಮಾ ಕರೆಕ್ಟ್ ಆಗಿ ಮಾಡಿ ಚೆನ್ನಾಗಿ ಮಾಡಿದ್ರೆ ಖಂಡಿತ ಅವ್ರ ಕೈ ಬಿಡಲ್ಲ, ಅವ್ರು ಬಂದು ನೋಡೇ ನೋಡ್ತಾರೆ.
ಎಲ್ರೂ ಬಂದು ದಯವಿಟ್ಟು ನಮ್ಮ ಸಿನಿಮಾನ ನೋಡಿ ಅಂತಾರೆ ಹೊರತು ನಾವು ಮಾಡಿರೋ ಕೆಲಸನ ಬಂದು ನೋಡಿ ಅಂತ ಯಾರು ಹೇಳಲ್ಲ. ನಮ್ಮ ಟೈಗರ್ ಮನ್ಸು ಎಂತದ್ದು ಅಂತ ನಿಜಕ್ಕೂ ಇದ್ರಲ್ಲೇ ಗೊತ್ತಾಗುತ್ತೆ. ಆಕ್ಚುಲಿ ನಮ್ ಸರ್ ಹೇಳಿದ್ರು, ಮಣಿ ಸರ್ ರಿಯಲ್ ಹೀರೋ ಅಂತ. 100% ರಿಯಲ್ ಹೀರೋನೇ. ಯಾಕಂದ್ರೆ ಯಾರಲ್ಲೂ ಭೇದ ಭಾವ ಮಾಡದೆ ಎಲ್ರೂ ಒಂದೇ ತರ ನೋಡೋ ಸರಳ ಮನ್ಸಿನ ವಿನೋದ್ ಸರ್.
ಸಾಕಮ್ಮ, ಸಾಕು ಅಮ್ಮ, ಅಮ್ಮ, ಸಾಕಮ್ಮ, ಸಾಕು.
ನಿಜಕ್ಕೂ ಜೋರಾದ ಚಪ್ಪಾಳೆ ಬರ್ಬೇಕು.
ಎಲ್ರಿಗೂ ಸಾಕು ಸ್ಮಿತಾ ಅವರೇ, ಸಾಕು, ಒಂದ್ ನಿಮಿಷ. ನಂದಿನಿ ಅವರೇ, ಸಾಕು ಸಾಕು ಸಾಕು. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗುರು ಹಿರಿಯರು, ದೊಡ್ಡವರು, ಚಿಕ್ಕವರು, ಅಣ್ಣ ತಮ್ಮಂದಿರು, ಎಲ್ಲ ತಾಯಂದಿರಿಗೂ ನಿಮ್ಮ ವಿನೋದ್ ಪ್ರಭಾಕರ್ ಮಾಡುವ ನಮಸ್ಕಾರಗಳು. ತುಂಬಾನೇ ಖುಷಿ ಆಯ್ತು ಇಲ್ಲಿ ಬಂದಿದ್ದು. ನಮ್ಮ ಮಣಿಯವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಬಂದು ಈ ತರದೊಂದು ಕಾರ್ಯಕ್ರಮ ಅದು ನಿಮ್ಮ ಏರಿಯಲ್ಲಿ ಮಾಡ್ತಾ ಇದ್ದೀರಾ, ನನ್ಗೆ ತುಂಬಾನೇ ಖುಷಿ ಆಯ್ತು. ಮುಖ್ಯವಾಗಿ ನೀವು ಹೇಳಿದ್ದು ದೇವರು, ಆ ತಾಯಿ ನಮ್ಮ ಆಶೀರ್ವಾದ ನಮ್ಮ ಮೇಲೆ ಎಲ್ರ ಮೇಲೂ ಆಶೀರ್ವಾದ ಇರುತ್ತೆ ಅಂತ ಹೇಳಿದ್ರಿ. ನನ್ಗೆ ತುಂಬಾ ಖುಷಿ ಆಗಿದೆ. ನಾನು ಫಸ್ಟ್ ನಿಮ್ಮ ಎಲ್ಲ ಈ ಒಳಗಡೆ ಬರ್ಬೇಕಾದ್ರೆ, ಈ ಊರ್ ಒಳಗಡೆ ಬರ್ಬೇಕಾದ್ರೆ ನೀವ್ ಹೇಳಿದ್ದು ಕಡೆಯದಾಗಿ ದೇವಸ್ಥಾನ ಇದೆ ಸರ್, ಎಲ್ಲ ಒಳಗಡೆ ಪಾಸ್ ಮಾಡ್ಕೊಂಡೇ ಬರ್ಬೇಕು ಅಂತ. ಅಷ್ಟೇ ಖುಷಿ ಆಯ್ತು, ದೇವರ ಆಶೀರ್ವಾದ ಸಿಕ್ತು. ನಿಮ್ ಎಲ್ಲರ ಮೇಲೂ ಆ ಭಗವಂತ ರಾಯರ ಆಶೀರ್ವಾದ ಇರ್ಲಿ, ಬಾಬಾ ಆಶೀರ್ವಾದ ಇರ್ಲಿ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇರ್ಲಿ. ಹಾಗೂ ಎಲ್ರಿಗೂ ನವರಾತ್ರಿಯ ಶುಭಾಶಯಗಳು ಹೇಳ್ತಾ ತುಂಬಾನೇ ಖುಷಿ ಆಯ್ತು. ಹಾಗೆ ನಮ್ಮ ಎಲ್ಲ ಪೊಲೀಸ್ ಸಿಬ್ಬಂದಿಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಆಮೇಲೆ ಇಷ್ಟು ಈ ಒಂದು ಕಾರ್ಯಕ್ರಮ ಲೈಟ್ ಆಗ್ಲಿ, ಎಲ್ಲ ಪ್ರತಿ ಹುಡುಗರು ಯಾರು ಈ ಹಿಂದೆ ಎಷ್ಟು ಜನ ಕೆಲಸ ಮಾಡಿದ್ರು ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ನಮ್ಮ ಎಲ್ಲಿ ಸಂತು ಧನ್ಯವಾದಗಳಪ್ಪ, thank you. ತುಂಬಾ ಅವತ್ತೂ ಆ ಸ್ಟೇಜ್ ಮೇಲೆ ವೇದಿಕೆ ಮೇಲೆ ಲಂಕಾಸುರ ಬಗ್ಗೆ ತುಂಬಾನೇ ಮಾತಾಡಿದ್ರೆ ಖುಷಿ ಆಯ್ತು. ಹಾಗೆ ಎಲ್ಲ ಹುಡುಗರು, ವಿನೋದ್ ಗೌಡ್ರವರಾಗ್ಲಿ, ನಮ್ಮ ರಾಕಿ ಆಗ್ಲಿ, ಹಾಗೆ ನಮ್ಮ ಬೆಂಕಿ ಆಗ್ಲಿ, ಎಲ್ಲ ಹುಡುಗರು ಯಾರ್ಯಾರ ಹೆಸರು ಹೇಳಿಲ್ಲ ದಯವಿಟ್ಟು ಕ್ಷಮಿಸಿ. ಆಮೇಲೆ ನಮ್ಮ ಸುಪ್ರೀತರಾಗ್ಲಿ, ಮನು ಆಗ್ಲಿ, ತುಂಬಾ ದಿನ ನಾವು ಬಹಳ ದಿನ ಆದ್ಮೇಲೆ ಸಿಕ್ಕಿದ್ದೀರ ನೀವೆಲ್ಲ, ಖುಷಿ ಆಯ್ತು. ಹಾಗೆ ಲಂಕಾಸುರ ಬಗ್ಗೆ ಇನ್ನೊಂದು ವಿಷಯ ಹೇಳಬೇಕು. ಬಹಳ ವರ್ಷಗಳ ನಂತರ ಈ ಲಂಕಾಸುರ ಸಿನಿಮಾ ನನ್ನ ಧರ್ಮಪತ್ನಿ ನಿಶಾ ವಿನೋದ್ ಪ್ರಭಾಕರ್ ಅವರೇ ಪ್ರೊಡ್ಯೂಸ್ ಮಾಡಿರೋದು. ಅವರ ಒಂದು ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಅದೆಲ್ಲ ನಿಮ್ಮ ಪ್ರೋತ್ಸಾಹ, ನಿಮ್ಮ ಆಶೀರ್ವಾದದಿಂದ ಇವತ್ತು ಎಲ್ಲೋ ಒಂದ್ ಕಡೆ ನಮ್ಮ ತಂದೆಯವರ ಆಶೀರ್ವಾದ. ಸ್ಟಾರ್ಟಿಂಗ್ ಅಲ್ಲಿ ನಾನು ಈ ವೇದಿಕೆ ಮೇಲೆ ನಿಂತಿದ್ದೀನಿ ಅಂದ್ರೆ ನಮ್ಮ ತಂದೆ ಟೈಗರ್ ಪ್ರಭಾಕರ್ ಅವರ ಆಶೀರ್ವಾದ. ಯಾಕಂದ್ರೆ ಇಂಡಸ್ಟ್ರಿಗೆ ಬರೋದು ಬಹಳ ಈಸಿ ಆಗಿತ್ತು. ಪ್ರಭಾಕರ್ ಅವ್ರ ಮಗ ಅಂತ ಹೇಳಿ ಒಂದಿಷ್ಟು ನನ್ನ ತೆರೆ ಮೇಲೆ ನೋಡ್ಕೊಳಕ್ ಮುಂಚೆ ಮೂರ್ ಮೂರ್ ಸಿನಿಮಾ ಮಾಡ್ಬಿಟ್ಟಿದ್ದೆ. ಇವತ್ತಾದ್ರೂ ಡಿಜಿಟಲ್ ಇದೆ, ಮೊಬೈಲ್ ಇದೆ, ಎಲ್ಲಾನು ನಾವು ಕರೆಕ್ಟ್ ಆಗಿದೀವಾ ಇಲ್ವಾ ಅನ್ನೋದು ನಾವು ಇಲ್ಲೇ ಮೊಬೈಲ್ಗಳಲ್ಲಾಗ್ಲಿ ಮಾನಿಟರ್ ನೋಡ್ಕೋಬೋದಿತ್ತು. ನಾನು ಬಂದಿದ್ದ ಟೈಮಲ್ಲಿ, ನಾನು ಬಂದಿದ್ದು 2002-3ರಲ್ಲ ಬಂದಿದ್ದೆ. ಬಂದಾಗ ಆಲ್ರೆಡಿ ಪ್ರಭಾಕರ್ ಅವ್ರ ಮಗ ಅಂತ ಹೇಳಿ 23 ವರ್ಷ ಹಂಗೆ ಆ ಒಂದು ಟ್ರಾವೆಲ್. ಬಟ್ ಪ್ರಭಾಕರ್ ಅವ್ರ ಮಗ ಅಂತ ಹೇಳಿ ಒಂದು ಎರಡು ಸಿನಿಮಾ ಅಷ್ಟೇ ಮಾಡಿದೆ. ಅಲ್ಲಿಂದ ಬಿದ್ದಿದ್ದು. ಅದಾದ್ಮೇಲೆ ಎದ್ದೇಳಕ್ಕೆ ನನ್ನ ಶ್ರಮ ಬೇಕಿತ್ತು. ಅದಾದ್ಮೇಲೆ ಬಹಳ ಸಿನಿಮಾ, ಟೈಸನ್ ಆಗ್ಲಿ, ನವಗ್ರಹ ಆಗ್ಲಿ, ರಾಬರ್ಟ್ ಆಗ್ಲಿ, ಈಗ ಮಾದೇವ ಆಗ್ಲಿ, ಆ ಮಾದಪ್ಪ ನನಗೆ ಅಷ್ಟಿಷ್ಟೆಲ್ಲ ಆಶೀರ್ವಾದ ಮಾಡಿದ್ದು. ಮಾದಪ್ಪನ ನಮ್ದವ್ರನ್ನ ಕೈ ಬಿಡಲ್ಲ ಅನ್ನೋದಕ್ಕೆ ಮಾದೇವನ ಸಾಕ್ಷಿ. ಈ ಒಂದು ಸಿನಿಮಾ ನಾವು ಏನ್ ಬಿಟ್ಟಿ ಪ್ರಚಾರ ಮಾಡಿಲ್ಲ, ಸುಮ್ನೆ ಎಕ್ಸ್ಟ್ರಾಗಳು ಪ್ರಚಾರ ಮಾಡಿಲ್ಲ, ಸುಮ್ನೆ ನಾವು ಹೈಪು ಮಾಡ್ಲಿಲ್ಲ. ಸಿನಿಮಾ ನೋಡಿದವರು ಮೊದಲನೇ ದಿನ, ನಾನು ನಿಜ ಹೇಳ್ತೀನಿ, ಮೊದಲನೇ ದಿನ ಬರೀ 40% ಕರ್ನಾಟಕದಲ್ಲಿ ಸಿನಿಮಾ ನೋಡಿದವರು. ಅಂದ್ರೆ ಶುಕ್ರವಾರ, ಶನಿವಾರ ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿ, ಅದಾದ್ಮೇಲೆ ಭಾನುವಾರ, ಅದಾದ್ಮೇಲೆ ಬರೋ ಭಾನುವಾರ ಎಲ್ಲಾ ಕಡೆ ಹೌಸ್ಫುಲ್ ಆಗಿ, ಅದಾದ್ಮೇಲೆ ಪ್ರತಿ ಒಂದು ಮಾಲ್. ನನ್ಗೆ ಯಾರೋ ಹೇಳಿದ್ರು, ಈ ಸಿನಿಮಾ ಏನೇ ಇದ್ರು ತುಮಕೂರಿಂದ ಆಚೆ, ಬೆಂಗಳೂರಲ್ಲಿ ನೋಡಲ್ಲ ಸಿನಿಮಾನ, ಮಾಲ್ ಅಲ್ಲಿ ನೋಡಲ್ಲ ಅಂತ ಹೇಳಿ. ಹೆಚ್ಚಿಗೆ ಮಾಲ್ ಅಲ್ಲೇ ಸಿನಿಮಾ ನೋಡಿದ್ದು, ಹೆಚ್ಚಿಗೆ ಈ ಸಿನಿಮಾನ ಬೆಂಗಳೂರಲ್ಲೇ ನೋಡಿದ್ದು. ಅದಾದ್ಮೇಲೆ ಆರನೇ ವಾರನೂ ಹೌಸ್ಫುಲ್ ಇತ್ತು. ನಮ್ಮ ಕನ್ನಡ ಸಿನಿಮಾ ಎದುರುಗಡೆ ಎಷ್ಟೋ ತಮಿಳ್ ಸಿನಿಮಾ ಬಂತು, ಬೇರೆ ಭಾಷೆ ಸಿನಿಮಾಗಳೆಲ್ಲ ಬಂತು. ಬಟ್ ಆದ್ರೆ ನನಗೆ ಥಿಯೇಟರ್ ಓನರೇ ಖುದ್ದಾಗಿ, "ಸರ್, ನಿಮ್ ಮಾದೇವ ಎಲ್ಲಾ ಸಿನಿಮಾ, ಬೇರೆ ಭಾಷೆ ಸಿನಿಮಾ ಯಾವ್ದು ನಿಲ್ಲಿಲ್ಲ ಸರ್, ನಮ್ಮ ಕನ್ನಡ ಸಿನಿಮಾ ನಿಂತ್ಕೊಂತು ಸರ್" ಅಂತ ಹೇಳಿ ಹೆಮ್ಮೆ ಪಟ್ರು. ನಾನು ಅದಕ್ಕೆ ಆಗ್ಲೇ ಹೇಳಿದೆ ನಮ್ಮ ನಂದಿಯವರೇ, ಏನಕ್ಕೆ ಹೇಳಿದೆ ಅಂದ್ರೆ, ನನ್ನ ಸಿನಿಮಾ, ನನ್ನ ಕೆಲಸ ನಾನು ಕರೆಕ್ಟ್ ಆಗಿ ಮಾಡಿದ್ರೆ ಖಂಡಿತ ಜನ ಕೈ ಬಿಡಲ್ಲ ಅನ್ನೋದು ನನ್ ನಂಬಿಕೆ ಇದೆ. ನನ್ನ ಸಿನಿಮಾ ಚೆನ್ನಾಗಿ ಮಾಡಿದ್ರೆ ಖಂಡಿತ ಆಶೀರ್ವಾದ ಮಾಡ್ತಾರೆ. ಸೊ ಎಲ್ಲರೂ ಅವ್ರವ್ರ ಕೆಲಸ ಚೆನ್ನಾಗಿ ಮಾಡಿ. ಆಮೇಲೆ ನಾನೆಲ್ಲ ಎಲ್ಲರೂ ಮಕ್ಕಳು, ತುಂಬಾ ಜನ ಚಿಕ್ಕ ಮಕ್ಳಿದ್ದೀರಾ. ನಾ ಒಂದೇ ಒಂದು ಕೇಳ್ಕೊಳ್ಳೋದೇನಂದ್ರೆ, ನಿಮ್ಮ ತಂದೆ ತಾಯಿನ ದಯವಿಟ್ಟು ಚೆನ್ನಾಗಿ ನೋಡ್ಕೊಳ್ಳಿ. ಯಾಕಂದ್ರೆ ತಂದೆ ತಾಯಿ ಇಲ್ಲ ನನಗೆ. ನನ್ಗೆ ಯಾವುದೇ ಈಗ ನನ್ಗೆ ಎಷ್ಟೇ ಖುಷಿ ಆಗ್ಲಿ, ಏನೇ ಆಗ್ಲಿ, ಗಾಡಿ ತಗೊಂಡಾಗ ನನ್ನ ತಾಯಿ ಕೂತ್ಕೊಂಡಿದ್ರೆ ಆ ಗಾಡಿಯಲ್ಲಿ ಚೆನ್ನಾಗಿರ್ತಾ ಇತ್ತು ಅಂತ ನನ್ಗೊಂದು ಫೀಲ್ ಇರ್ತಾ ಇತ್ತು. ಇವತ್ತು ಮಾದೇವ 50ನೇ ದಿನ ಸಕ್ಸಸ್ಗೆ ನಮ್ಮ ತಂದೆ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಾ ಇದ್ರು ಅನ್ನೋದು ಒಂದು ಇವತ್ತು ಕೋರಿಗಿದೆ. ಅದಕ್ಕೆ ಹೇಳ್ತಿದ್ದೀನಿ, ಇದ್ದಾಗ, ಅವ್ರು ಇದ್ದಾಗ ಚೆನ್ನಾಗಿ ನೋಡ್ಕೊಳ್ಳಿ, ಚೆನ್ನಾಗಿ ಓದಿ. ಮಕ್ಕಳಿಗೆಲ್ಲ ಹೇಳೋದೊಂದೇ, ನಮ್ ಜೊತೆ ಸಾಯೋವರೆಗೂ ಬರೋದು ನಮ್ಮ ವಿದ್ಯೆ, ಬುದ್ಧಿ. ದಯವಿಟ್ಟು ಚೆನ್ನಾಗಿ ಓದಿ. ಆಮೇಲೆ ಎಲ್ಲಿ ಬೇಕಾದ್ರೂ ಇಡೀ ಪ್ರಪಂಚನ ಗೆದ್ಕೊಂಡ್ ಬರ್ಬೋದು ಅಂತ ಹೇಳ್ತೀನಿ. ಹಾಗೆ ಇನ್ನೊಂದು ಕಾರ್ಯಕ್ರಮಕ್ಕೆ ಇಷ್ಟೊತ್ತಿಂದ ನೀವೆಲ್ಲ ಕೂತು.